ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, Jeevan Tech Kannadiga YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮತ್ತು ಇವತ್ತಿನ ವಿಡಿಯೋದಲ್ಲಿ ನಾವು ಮುಖ್ಯವಾಗಿ ರೈತರ ಒಂದು ಜಮೀನುಗಳ ದಾಖಲೆ ಪತ್ರಗಳು, ಅವುಗಳ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಸವಿಸ್ತಾರವಾಗಿ ತಿಳ್ಕೊಳ್ಳೋಣ. ಇದೇ ರೀತಿ ನಾವು ಇನ್ನೂ ಹೆಚ್ಚಿನ ಒಂದು ವಿಚಾರಗಳನ್ನ ನಿಮಗೆ ತಿಳಿಸಲಿಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ. ನಮ್ಮಂಥ ಹೊಸ ಉತ್ಸಾಹಿಗಳಿಗೆ ನೀವು ಒಂದು ಬೆಂಬಲ ಸೂಚಿಸಿದಂಗಾಗುತ್ತೆ. ಹಾಗಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಈ ಜಮೀನಿನ ದಾಖಲೆ ಪತ್ರಗಳು ಯಾವ್ಯಾವು? ಮೊದಲಿಗೆ ಪಹಣಿ, ಪೋಡಿ, ಟಿಪ್ಪಣಿ, ಆಕಾರಬಂದ್, ಹದ್ದುಬಸ್ತು, ಖರಾಬ್ ಜಮೀನು, ಈ ಥರದ ದಾಖಲೆಗಳು. ಇದರಲ್ಲಿ ಮೊದಲನೇದಾಗಿ ನಾವು ಪಹಣಿ. ಪಹಣಿ ಅಂದರೆ ಏನು? ಪಹಣಿ ಅಂದರೆ ಜಮೀನು ಯಾರ ಹೆಸರಿನಲ್ಲಿದೆ ಮತ್ತು ಈ ಜಮೀನಿನ ವಿಸ್ತೀರ್ಣ ಏನು, ಈ ಥರದ ಕೆಲವೊಂದು ವಿಚಾರಗಳು ಪಹಣಿನಲ್ಲಿ ಇರುತ್ತೆ. ಇದನ್ನು ತಿಳ್ಕೊಳ್ಳುವಂಥದ್ದು ಒಂದು ದಾಖಲೆಯೇ ಪಹಣಿ. ಇದಕ್ಕೆ ಇಂಗ್ಲೀಷಲ್ಲಿ RTC ಅಂತ ಕರೀತಾರೆ. ಇದರಲ್ಲಿ ರೈತರ ಜಮೀನು ಯಾವ ಸರ್ವೆ ನಂಬರ್ನಲ್ಲಿದೆ, ಇದರಲ್ಲಿ ಖರಾಬ್ ಎಷ್ಟಿದೆ, ಮತ್ತು ಬೆಳೆಗಳ ವಿವರ, ಬೆಳೆ ನಮೂನೆ, ಬೆಳೆ ಕಾಲಮ್ಮು ಈ ಥರದ್ದೆಲ್ಲ ಇರುತ್ತೆ. ಮತ್ತು ಋಣಗಳು ಹೀಗೆಲ್ಲ ಇರುತ್ತೆ, ಖಾತೆ ನಂಬರ್, ಖಾತೆ ವಿಸ್ತೀರ್ಣ ಎಲ್ಲ ಇರುತ್ತೆ. ಇದಕ್ಕೆ ಪಹಣಿ ಅಂತ ಕರೀತಾರೆ. ಇಲ್ಲಿ ಪೌತಿ ಖಾತೆ ಮೊದಲನೇದು. ಪೌತಿ ಖಾತೆ ಅಂದರೆ ಪಿತ್ರಾರ್ಜಿತ ಸ್ವತ್ತಾಗಿ ತಂದೆ ಅಥವಾ ತಂದೆಯಿಂದ ಪತ್ನಿಗೆ ಅಥವಾ ಮಗನಿಗೆ, ತಮ್ಮ ಮಕ್ಕಳಿಗೆ ಪೌತಿ ವಾರಸು ಮುಖಾಂತರ ಆಗ್ತಕ್ಕಂಥ ಖಾತೆಯನ್ನು ಪೌತಿ ಖಾತೆ ಅಂತ ಕರೆಯಲಾಗುತ್ತೆ. ಇದು ತಂದೆ ಅಥವಾ ತಂದೆಯಿಂದ ಪತ್ನಿಗೆ ಆದರೆ ತಂದೆಯ ಒಂದು ಮರಣ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಈ ಖಾತೆಯನ್ನು ಮಾಡಿಸ್ಬೇಕಾಗ್ತದೆ. ಇದು ವರ್ಷದಿಂದ ವರ್ಷಕ್ಕೆ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಅಂದರೆ ಬೆಳೆಗಳು ಏನು 3 ತಿಂಗಳು 6 ತಿಂಗಳು ಬೆಳೆಗಳು ನಾವು ಬದಲಾವಣೆ ಮಾಡ್ತಾ ಹೋಗ್ತೀವಿ, ಅದರ ಥರನೇ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಖಾತೆ ಬದಲಾವಣೆ ಆದರೆ ಮತ್ತು ಯಾವುದಾದ್ರು ಲೋನ್ ತೊಗೊಂಡ್ರೆ ಈ ಥರದ ವಿಚಾರಗಳಾದರೆ ಅದು ಅಪ್ಡೇಟ್ ಆಗ್ತಾ ಹೋಗುತ್ತೆ, ಚೇಂಜ್ ಆಗ್ತಾ ಹೋಗುತ್ತೆ. ವರ್ಷದಿಂದ ವರ್ಷಕ್ಕೆ ಬೇರೆ ಬೇರೆ RTC ಬರ್ತಾ ಹೋಗುತ್ತೆ. ಇದರಲ್ಲಿ ಇನ್ನೊಂದು ವಿಚಾರ ಹದ್ದುಬಸ್ತು. ಹದ್ದುಬಸ್ತು ಅಂದರೆ ಏನು? ಹದ್ದುಬಸ್ತು ಅಂದರೆ ರೈತರ ಹೆಸರಿಗೆ ಪೋಡಿಯಾದ ಜಮೀನು ಬೇರೆಯವರಿಂದ ಒತ್ತುವರಿಯಾಗಿದ್ದರೆ ತಿಳ್ಕೊಳ್ಳಿಕ್ಕೆ. ಅಂದರೆ ಈ ಒಂದು ಜಮೀನು, ಈಗ ನಂದ ಒಂದು ಜಮೀನು ಇಷ್ಟಿದೆ, ಇಷ್ಟಿತ್ತು, ನನ್ನ ಸರ್ವೆ ನಂಬರ್ನಲ್ಲಿ ಇಷ್ಟು ಎಕರೆ ಇಷ್ಟು ಗುಂಟೆ ವಿಸ್ತೀರ್ಣ ಇದೆ ಅಂದರೆ ಅದರಲ್ಲಿ ಈಗ ಅಕ್ಕಪಕ್ಕದವ್ರು ಯಾರಾದರೂ ಒತ್ತುವರಿ ಮಾಡ್ಕೊಂಬಂದಿರ್ತಾರೆ, ಅಂಥದ್ದನ್ನು ನಾವು ಪತ್ತೆ ಹಚ್ಚಲಿಕ್ಕೆ ನಮ್ಮ ಗಡಿ ಇಷ್ಟಿದೆ ಅಂತ ತಿಳ್ಕೊಳ್ಳಿಕ್ಕೆ ಈ ಹದ್ದುಬಸ್ತು ಅಂತೇಳಿ ಇದನ್ನು ನಾಡ ಕಚೇರಿ ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕಾಗ್ತದೆ. ಆಮೇಲೆ ಬಂದು ಅವರು ಹದ್ದುಬಸ್ತಿಗೆ ನಿಮಗೆ ರೆಡಿ ಮಾಡಿಕೊಡ್ತಾರೆ. ಇನ್ನೊಂದು ವಿಚಾರ, ಪೋಡಿ. ಪೋಡಿ ಅಂದರೆ ಏನು? ಸಂಬಂಧಿಗಳ ಆಸ್ತಿ ವಿಭಾಗ ಮಾಡಿಕೊಳ್ಳಲು ಜಮೀನು ನಕಾಶೆ ಹಾಗೂ ಚೆಕ್ಬಂದಿ ರಚಿಸಿ ಪಹಣಿಯಲ್ಲಿ ಹೆಸರು ದಾಖಲಿಸುವುದನ್ನು ಪೋಡಿ ಅಂತ ಕರೀತಾರೆ. ಅಂದರೆ ಇದರಲ್ಲಿ ಇನ್ನೊಂದು ರೀತಿ ಹೇಳಬೇಕಾದ್ರೆ ಬಹುಮಾಲೀಕತ್ವದ ಪಹಣಿಗಳನ್ನು ಏಕವ್ಯಕ್ತಿ ಹೆಸರಿನಲ್ಲಿ ತಯಾರಿಸುವುದನ್ನು ಪೋಡಿ ಅಂತ ಕರೀತಾರೆ. ಇನ್ನೊಂದು ಆಕಾರಬಂದ್. ಆಕಾರಬಂದ್ ಅಂದರೆ ಜಮೀನಿನ ಅಂತಿಮ ವಿಸ್ತೀರ್ಣ ಅನ್ನೋದನ್ನು ತಿಳಿಯಲಿಕ್ಕೆ ಆಕಾರಬಂದ್ ಅಂತ ಕರೀತಾರೆ. ಆಕಾರಬಂದ್ ಸಹ ನೋಡಲು ಪಹಣಿ ಹಂಗೆ ಇರುತ್ತೆ. ಇದರಲ್ಲಿ 29 ಕಾಲಮ್ಗಳಿರುತ್ತೆ. ನೆಕ್ಸ್ಟು ಟಿಪ್ಪಣಿ. ಟಿಪ್ಪಣಿ ಅಂದರೆ ಏನು? ಇದೊಂದು ಸಾಮಾನ್ಯವಾಗಿ ನಮ್ಮ ಜನಸಾಮಾನ್ಯರಿಗೆ ಗೊತ್ತಿಲ್ಲದಂಥ ವಿಚಾರ. ಟಿಪ್ಪಣಿ ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ರಾಜ್ಯದ ಜಮೀನುಗಳನ್ನು ಸರ್ವೆ ಮಾಡಲಾಯಿತು. ಆ ಸ್ವಾತಂತ್ರ್ಯದ ನಂತರ ಮತ್ತೆ ಜಮೀನುಗಳನ್ನು ಸರ್ವೆ ಅಂದರೆ ಅಳತೆ ಮಾಡಲಾಯಿತು. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದ ಮಾಡಲಾದ ಅಳತೆಗಳಲ್ಲಿ ಕೆಲವು ತಪ್ಪುಗಳನ್ನು ಸರಿಪಡಿಸಲಾಯಿತು. ಈ ರೀತಿ ಸರಿಪಡಿಸಿದ ಸರ್ವೆಗಳು, ಇಂತಹ ಕರಪ್ಷನ್ ಮಾಡಿದಂಥ ಸರ್ವೆಗಳನ್ನ ಟಿಪ್ಪಣಿ ಅಂತ ಕರೀತಾರೆ. ಮುಂದಿಂದು ಮ್ಯುಟೇಷನ್. ಮ್ಯುಟೇಷನ್ ಅಂದರೆ ಪ್ರಾಪರ್ಟಿಗೆ ಸಂಬಂಧಪಟ್ಟಂಥ ಒಂದು ಪದ. ಆಸ್ತಿ, ಜಮೀನು ಯಾರಿಂದ ಯಾರಿಗೆ ಪ್ರಾಪರ್ಟಿ ವರ್ಗಾವಣೆ ಆಗಿದೆ ಅಂತ ತಿಳ್ಕೊಳ್ಳಿಕ್ಕೆ ಅದೊಂದು ದಾಖಲೆ ಆಗಿದೆ. ಇದರಲ್ಲಿ ಗಿಫ್ಟ್, ಸೇಲ್, will ಮತ್ತು ಉತ್ತರಾಧಿಕತ್ವ ಇತ್ಯಾದಿ ರೀತಿಯಲ್ಲಿ ವರ್ಗಾವಣೆ ಆಗ್ತಕ್ಕಂಥ ಆಸ್ತಿಯ ಬಗ್ಗೆ ಇದು ತಿಳಿಸುತ್ತೆ. ಇದನ್ನು ಮ್ಯುಟೇಷನ್ ಅಂತ ಕರೀತಾರೆ. ಮುಂದಿದ್ದು ಖರಾಬು. ಈ ಪಹಣಿನಲ್ಲಿ ಇರುತ್ತೆ ಮೇಲ್ಗಡೆ. ಖರಾಬ್ ಜಮೀನು ಅಂದರೆ ಏನು? ಇದರ ಜಮೀನುಗಳಲ್ಲಿ ಪ್ರಕೃತಿದತ್ತವಾಗಿ ಹರಿಯುವ ಹಳ್ಳ ಕೊಳ್ಳ, ರಾಜಕಾಲುವೆ ಹಾಗೂ ಸಾರ್ವಜನಿಕ ಬಳಕೆಗೆ ಉಪಯೋಗವಾಗುವಂತಹ ಕಾಲುದಾರಿ ಹಾಗೂ ಉಳುಮೆ ಮಾಡಲಾಗದ ಪಾಳು ಭೂಮಿಗಳನ್ನು ಬಿ ಖರಾಬು ಅಂತ ಕರೀತಾರೆ. ಮತ್ತು ಇನ್ನೊಂದು EC ಅಂದರೆ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಅಂತೇಳಿ, ಋಣಭಾರ ಪ್ರಮಾಣ ಪತ್ರ ಅಂತ ಕರೀತಾರೆ ಕನ್ನಡದಲ್ಲಿ. ಇದರಲ್ಲಿ ಇದನ್ನು ಏನಕ್ಕೆ ಬಳಸ್ತಾರಪ್ಪ ಅಂದರೆ, ಈ ಜಮೀನು ಹಿಂದಿಂದ ಇದುವರೆಗೂ ಇದರಲ್ಲಿ ಟ್ರಾನ್ಸಾಕ್ಷನ್ಸ್ ಏನೇನಾಗಿದೆ ಅಂದರೆ ಕ್ರಯ ಆಗಿರ್ಬೋದು, ಒಂದು ಲೋನ್ ತೊಗೊಂಡಿರ್ಬೋದು ಬ್ಯಾಂಕಿಂದ, ಬೇರೆದ್ರಿಂದ ಲೋನ್ ತೊಗೊಂಡಿರ್ಬೋದು, ಈ ತರಹದ ಯಾವ್ದಾದ್ರು ಟ್ರಾನ್ಸಾಕ್ಷನ್ಸ್ ಇದ್ದರೆ ಇದನ್ನು ಕೂಡ ನಾವು ಜಮೀನಿನ ಒಂದು ದಾಖಲೆ ಅಂತೇಳಿ ಪರಿಗಣಿಸ್ತೀವಿ. ಇದೇ ರೀತಿ ಇನ್ನೂ ಇಂಥ ಹೆಚ್ಚಿನ ಒಂದು ವಿಚಾರಗಳನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ ಫ್ರೆಂಡ್ಸ್. ಮುಂದೆ ನಮ್ಮ ವೀಡಿಯೋನ ಶೇರ್ ಮಾಡಿ, ಆದಷ್ಟು ನಮಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.